ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಈಗಾಗಲೇ ಗಣಿತ ಮತ್ತು ಪರಿಸರ ಅಧ್ಯಯನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಿದ್ವಿ. ಇವತ್ತು ಏನು ಮಾಡೋಣ, 2021ರ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ನಂತರ 19 ಮತ್ತು 20ರ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ನಿಮ್ಗೆ ಯಾವ್ಯಾವ ರೀತಿ ಪ್ರಶ್ನೆಗಳು ಬಂದಾವ, ಯಾವ್ಯಾವ ರೀತಿ ಉತ್ತರವನ್ನು ಮಾಡಬೇಕು ಅಂತೇಳಿ ನಮಗೆ ಗೊತ್ತಾಕೋತ ಹೋಗ್ತೈತಿ. ಆಮೇಲೆ ಇವು ಕ್ಲಾಸ್ ಆಗಿಂದ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಸಬ್ಜೆಕ್ಟ್ನಲ್ಲಿ ಏನು ಕ್ವಶನ್ ಕೇಳೋಣ, ಜಾಸ್ತಿ ಜಾಸ್ತಿಯಲ್ಲಿ ಸೈನ್ಸ್ ಕ್ವಶನ್ಗಳನ್ನ ಕೇಳ್ತಾ ಬರ್ತಾನೆ. paper' 1 ಮತ್ತು ಪೇಪರ್ 2ಕ್ಕೆ ಸಂಬಂಧಪಟ್ಟಂತೆ ಯಾರು ಸೈನ್ಸ್ ಮಾಡಿರಲ್ಲ ಅವರಿಗೆ ಶಾರ್ಟ್ ಆಗಿರ್ತಕ್ಕಂಥ ನೋಟ್ಸ್ ಮೂಲಕ ಕ್ಲಾಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಅವು ನಿಮಗೆ ಬೇಸಿಕ್ ರಿವಿಷನ್ ಮಾಡೋಕೆ ಅನುಕೂಲ ಆಗ್ತೈತಿ. ಯಾಕಂದ್ರೆ ಅಲ್ಲಿ 6ರಿಂದ ಹಿಡಿದು 10ನೇ ತರಗತಿವರೆಗೂ ಸೈನ್ಸ್ ಬುಕ್ಗಳನ್ನು ಓದಬೇಕಾಗ್ತೈತಿ. ಅವಾಗ ಆ ಸಬ್ಜೆಕ್ಟ್ಗಳು ನಮಗೆ ಪರ್ಫೆಕ್ಟ್ ಹಾಕೋದು ಬರ್ತಾವ. ಈಗಾಗಲೇ ನೀವು ಓದೇ ಇರ್ತೀರಿ, ಸಬ್ಜೆಕ್ಟ್ ಬಗ್ಗೆನೂ ಮಾಡೇ ಮಾಡ್ತೀರಿ. ಹಾಗೆ ಕ್ವಿಕ್ಕಾಗಿ ನಿಮಗೆ ರಿವಿಷನ್ ಆಗ್ತಕ್ಕಂಥ ಕೆಲಸನೂ ಆಗ್ತೈತಿ. ಶಾರ್ಟ್ ಆಗಿರ್ತಕ್ಕಂಥ ಪಾಯಿಂಟ್ಸ್ಗಳನ್ನ ಮಾಡ್ಕೋತಾ ಆ ಒಂದು ತರಗತಿಗಳನ್ನ ಮಾಡೋಣ. ಭಾಳ ಲೆಂತಿ ಬೇಡ, 10 ನಿಮಿಷ ಅಥವಾ 15 ನಿಮಿಷದ ಒಳಗಾಗಿ ಏನು ಮಾಡೋಣ, ಒಂದೊಂದು ಚಾಪ್ಟರ್ಗಳನ್ನ ಕ್ವಿಕ್ ಆಗಿ ಡಿಸ್ಕಷನ್ ಮಾಡ್ಕೋತ ಹೋಗೋಣ. ನಿಮಗೆ ಮುಂಬರ್ತಕ್ಕಂಥ paper' 1 ಆಗಿರ್ಬೋದು, ಪೇಪರ್ 2 ಆಗಿರ್ಬೋದು, ಯಾರ್ಯಾರು ಸೈನ್ಸ್ ಮಾಡಿರಲ್ಲ ಅವರಿಗೆ ಅನುಕೂಲಕರ ಆಕೋತ ಹೋಗ್ತೈತಿ. ಆಮೇಲೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ, ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬೋಧನಾಶಾಸ್ತ್ರದ ಸಂಬಂಧಪಟ್ಟಂತೆ ಎಲ್ಲ ತರಗತಿಗಳನ್ನು ಮ್ಯಾಕ್ಸಿಮಮ್ ಮಾಡೀನಿ. ಅಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ಗಳನ್ನ. ಈಗ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಷಯ ಆಧಾರಿತ ಪ್ರಶ್ನೆಗಳನ್ನ ನಾವು ಒಂದೊಂದಾಗಿ ಪ್ರತಿಯೊಂದು ವರ್ಷದಲ್ಲಿ ಯಾವ್ಯಾವ ರೀತಿ ಪ್ರಶ್ನೆಗಳಾಗಿವ, ಯಾವ್ಯಾವ ಚಾಪ್ಟರ್ಗಳ ಮೇಲೆ ಹೆಚ್ಚಿಗೆ ಫೋಕಸನ್ನು ಮಾಡ್ಕೋತ ಹೋಗ್ಯಾನ, ಅದನ್ನು ಸತಕ್ಕೆ ಏನು ಮಾಡೋಣ, ಮುಂದಿನ ತರಗತಿನಲ್ಲಿ ನಾವು ಅದನ್ನು ವಿವರಣೆಯನ್ನು ಮಾಡ್ಕೋತ ಹೋಗೋಣ. ಇವತ್ತೇನು ಮಾಡೋಣ, 2021ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡೋಣ, ಪ್ರಶ್ನೆಗಳು ತುಂಬ ಸರಳವಾಗಿರ್ತಾವ, ಯಾವ ರೀತಿ ನಾವು ಅದನ್ನು ಬಿಡಿಸ್ಬೇಕಂತಕ್ಕಂಥದ್ದು ನೋಡ್ಕೋತಾ ಹೋಗೋಣ. ಇಲ್ಲಿ ನೋಡ್ರಿ, ಪ್ರಶ್ನೆ ಏನು ಕೇಳೋಣ, ಮಕ್ಕಳಲ್ಲಿ ವಿಷಯಾಂಶದ ಪರಿಕಲ್ಪನೆಯನ್ನು ಅರ್ಥೈಸಿಕೊಳ್ಳುವಲ್ಲಿ ಅವಲಂಬಿತವಾಗಿರ್ತಕ್ಕಂಥ ಅಂಶ. ನೋಡ್ರಿ, ವಿಷಯಾಂಶವನ್ನು ಮಗು ಅವಲಂಬಿಸ್ಕೋಬೇಕಂತಂದ್ರೆ ಆತ ಶೋಧನಾತ್ಮಕ ವಿಧಾನದ ಮೂಲಕ ವಿಷಯಾಂಶ ಕಲಿಕೆಯನ್ನು ಅನುಕೂಲಿಸಬೇಕು. ಅಂದ್ರೆ ಆತ ಶೋಧನೆ ಮಾಡುವುದರ ಮೂಲಕ ವಿಷಯಾಂಶವನ್ನು ಕಲಿಕೆಯಲ್ಲಿ ನಾವು ಅನುಕೂಲಕರ ಮಾಡ್ಕೋತ ಬಂದಾಗ ಏನಾಗ್ತೈತಿ, ವಿಷಯಾಂಶದ ಪರಿಕಲ್ಪನೆಯನ್ನು ಅರ್ಥೈಸಿಕೊಳ್ಳುವಲ್ಲಿ ಈ ಅಂಶ ಏನಾಗ್ತೈತಿ, ಅವಲಂಬಿತವಾಗ್ತೈತಿ. ಇದಕ್ಕೆ ಆಪ್ಷನ್ 2 ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ನೆಕ್ಸ್ಟ್ ನೋಡ್ರಿ, ಮಕ್ಕಳ ಕಲಿಕೆಯಲ್ಲಿ ರಚನಾವಾದದ ನೋಟವು ಪ್ರಮುಖವಾಗಿ ಪ್ರತಿನಿಧಿಸುವುದು. ರಚನಾವಾದದ ಮೇಲೆ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ ಕೇಳ್ಕೊತ ಬರ್ತಾನೆ, ಎಲ್ಲಾದ್ರೂ ಕೇಳ್ಬೋದು, ಬಟ್ ರಚನಾತ್ಮಕ ಕನ್ಸ್ಟ್ರಕ್ಟಿವಿಸಮ್ ಬಗ್ಗೆ ಬಹಳ ಕ್ವಶನ್ ಅನ್ನು ಕೇಳ್ಕೊತ ಬರ್ತಾನೆ. ನೋಡ್ರಿ, ಮಕ್ಕಳು ರಚನಾತ್ಮಕವಾದ ನೋಡ್ರಿ, ಬೇಕಾದ್ರೆ ನಾನು 100% ಆಗಿ ಹೇಳ್ತೀನಿ, 2021ರ ಪತ್ರಿಕೆ ಐತಲ್ಲ, ಈಗ ಮುಂದಿನ ಸಲ ನಾನು ನೆಕ್ಸ್ಟ್ ಕ್ಲಾಸ್ ಮಾಡೋ ಮುಂದೆ ಮತ್ತೆ ಏನಾದರೂ ರಚನಾತ್ಮಕವಾದದ ಮೇಲೆ ಕೇಳೇ ಕೇಳ್ತಾನ. ಒಂದು ತಿಳ್ಕೊರಿ, ರಚನಾತ್ಮಕವಾದ ಅಂತಂದ್ರೇನು, ಸ್ವತಃ ಜ್ಞಾನವನ್ನು ಉಂಟು ಮಾಡಿಕೊಳ್ಳಾಕ ಕಲಿಕೆಯಲ್ಲಿ ಸಕ್ರಿಯವಾಗಿ ನಾವು ಏನು ಭಾಗವಹಿಸ್ತೀವಲ್ಲ ಮಕ್ಕಳಿಗೆ, ಅಂದ್ರೆ ಸ್ವಂತವಾಗಿ ಈಗ ಯಾವುದೋ ಒಂದು ಟಾಸ್ಕನ್ನು ಕೊಡ್ತೀವಿ, ಯಾವುದೋ ಒಂದು ಚಟುವಟಿಕೆ ನಾವು ಮಕ್ಕಳಿಗೆ ಕೊಟ್ವಿ ಅಂತಂದ್ರೆ ಅವು ಏನು ಮಾಡ್ತಾವ, ತನ್ನದೇ ಆಗಿರ್ತಕ್ಕಂಥ ವಿಚಾರಧಾರೆಯಲ್ಲಿ ಆ ಒಂದು ನಾಲೆಜನ್ನು ಕಂಡ್ಕೋಟ್ ಹೋಗ್ತಾವ, ಹೊಸ ಹೊಸ ಜ್ಞಾನವನ್ನು ಅವು ಏನು ಮಾಡ್ತಾವೆ, ಮಕ್ಕಳು ಕಲ್ಕೋತ ಹೋಗ್ತಾವ. ಅಲ್ಲಿ ಶಿಕ್ಷಕ ಒಬ್ಬ ಸುಗಮಕಾರನಾಗಿ ಕೆಲಸ ಮಾಡ್ಕೋತ ಹೋಗ್ತಾನ. ಇದನ್ನೇ ನಾವು ರಚನಾವಾದ ಅಂತ ಕರಿತೀವಿ, ರಚನಾತ್ಮಕವಾದ ರಚನಾವಾದ ಅಂತ ಕರಿತೀವಿ. ತುಂಬ ಸಲ ಪ್ರಶ್ನೆಯನ್ನು ಕೇಳ್ತಾನ. TET ಅಂತಂದ್ರೆ ರಚನಾತ್ಮಕವಾದ ಮೇಲೆ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ ಇರ್ತೈತಿ. ಕ್ವಶನ್ ಯಾಕೆ ಕೇಳ್ತಾನ ಅಂತಂದ್ರೆ ಈ ಒಂದು ಕ್ವಶನಲ್ಲಿ ಇರ್ತಕ್ಕಂಥ ಹಿಂದಿನ ಉದ್ದೇಶ ಅಂತಂದ್ರೆ ರಚನಾತ್ಮಕವಾದ ಮಗುವಿನಲ್ಲಿ ನಾವು ಹೆಂಗೆ ಹೊಸ ಹೊಸ ಜ್ಞಾನವನ್ನು ಮೂಡಿಸ್ಬೇಕು ಅಂತಕ್ಕಂಥದ್ದು ಈ ಪ್ರಶ್ನೆಗಿರ್ತಕ್ಕಂಥ ಹಿಂದಿನ ಉದ್ದೇಶ. ಇಲ್ಲೇನಾಗ್ತೈತಿ, ಮಕ್ಕಳು ಸ್ವತಃ ಜ್ಞಾನವನ್ನು ಉಂಟು ಮಾಡಿಕೊಳ್ಳಲು ಕಲಿಕೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರ ಅಂತಕ್ಕಂಥದ್ದು ಆಪ್ಷನ್ ಸಂಖ್ಯೆ 1 ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ನೋಡ್ರಿ, ಜಿನ್ ಪಿಯಾಜಿಯವರ ಜ್ಞಾನಾತ್ಮಕ ಬೆಳವಣಿಗೆಯ ಪೂರ್ವಕ್ರಿಯಾ ಹಂತದ ಪ್ರಕಾರ ಮಗು ಹೊಂದಿರಬಹುದಾದ ಸಾಮಾನ್ಯ ಲಕ್ಷಣ ಯಾವುದಂತಂದ್ರೆ ಪ್ರಕಲ್ಪನಾ ನಿಗಮನ ಯೋಚನೆ ಅಲ್ಲ, ವಸ್ತುಗಳ ಅಡಗಿಸುವಿಕೆ ಮತ್ತು ಕ್ರಮಾನುಗತ ಜೋಡಣಾ ಸಾಮರ್ಥ್ಯ ಅಲ್ಲ, ಅಮೂರ್ತ ಆಲೋಚನಾ ಬೆಳವಣಿಗೆನೂ ಅಲ್ಲ, ಸಂಜ್ಞಾ ಆಟ ಮತ್ತು ಚಿತ್ರಣ ಸಾಮರ್ಥ್ಯ ಅಂತಕ್ಕಂಥದ್ದು. ಏನು ಕ್ಯಾನವ ಎಂತಹದು ಹಂತದು ಕ್ರಿಯಾ, ಪೂರ್ವ ಕ್ರಿಯಾ ಹಂತ. ಪೂರ್ವ ಕ್ರಿಯಾ ಹಂತದಲ್ಲಿ ಮಗು ಏನು ಮಾಡ್ತೈತಿ, ಸಂಜ್ಞಾ ಆಟ ಮತ್ತು ಚಿತ್ರಣ ಸಾಮರ್ಥ್ಯವನ್ನು ಬೆಳವಣಿಗೆ ಮಾಡ್ತಾ ಹೋಗ್ತೈತಿ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್, 4 ಹಂತಗಳು ಬರ್ತಾವ, ಅದನ್ನಂತೂ ನಿಮ್ಗೆ ಗೊತ್ತೇ ಇರ್ತೈತಿ, ಸೈಕಾಲಜಿಯಲ್ಲಿ ಓದೇ ಇರ್ತೀರಿ. ಸೈಕಾಲಜಿ ಸ್ವಲ್ಪ ಟಫ್ ಇರ್ತೈತಿ. ಯಾಕೆ ಟಫ್ ಇರ್ತೈತಿ ಅಂತಂದ್ರೆ ಹೆಚ್ಚಾನೆಚ್ಚ ಪದಗಳನ್ನು, ಹೊಸ ಹೊಸ ಪದಗಳನ್ನು ತಕ್ಕೋತ್ ಬರ್ತಾನೆ ಅಲ್ಲಿ, ಅದಕ್ಕೆ ನಮಗೆ ಟಫ್ ಅನಿಸ್ತೈತಿ. ಆದ್ರೆ ಸೈಕಾಲಜಿ ಟಫ್ ಆದಂತ ಹೇಳಿ ಅದನ್ನು ಬಿಡಕ್ಕೆ ಹೋಗ್ಬಾರ್ದು. ನಿಮಗೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಓದ್ರಿ, ರಿವಿಷನ್ ಮಾಡಿರಿ. 30ರಾಗ ಸುಮಾರು 20 ಕ್ವಶನ್ಗಳಿಗಂತೂ ನೀವು ಆನ್ಸರ್ ಮಾಡೇ ಮಾಡ್ತೀರಿ, ಅಷ್ಟು ಟಫ್ನೂ ಇರಂಗಿಲ್ಲ. ನೀವು ಹೆಚ್ಚೆಚ್ಚು ಎಷ್ಟು ರಿವಿಷನ್ ಮಾಡ್ಕೋತ ಹೋಗ್ರಿ, ಪ್ರೀವಿಯಸ್ ಇಯರ್ ಕ್ವಶನ್ಗಳನ್ನು ರೆಫರೆನ್ಸ್ ಮಾಡ್ಕೋತ ಹೋಗ್ರಿ. ಆ ಒಂದು ಲಿಂಕ್ಗಳನ್ನು ನಾವು ನಿಮ್ಗೆ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ. ಜಾಸ್ತಿ ಜಾಸ್ತಿ ಒಳ್ಳೆ ಒಳ್ಳೆ ಪುಸ್ತಕಗಳನ್ನು ರೆಫರೆನ್ಸ್ ಮಾಡಿರಿ, ಆರಾಮಾಗಿ ನೀವು ಕ್ಲಿಕ್ ಮಾಡ್ಬೋದು, ಏನು ಟಫ್ ಇರಂಗಿಲ್ಲ. ಆದ್ರೆ ಅವು ಹೊಸ ಹೊಸ ಶಬ್ದಗಳನ್ನು ತರುವುದರಿಂದ ಅಥವಾ ಅಲ್ಲಿ ಸೆಂಟೆನ್ಸ್ಗಳನ್ನು ಗೊಂದಲ ಮಾಡೋದ್ರಿಂದ ನಮಗೆ ಸೈಕಾಲಜಿ ಟಫ್ ಹಾಕೋದು ಬರ್ತೈತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಚಾಪ್ಟರ್ಗಳ ಮೇಲೇ ಕ್ವಶನನ್ನು ಕೇಳ್ಕೊತ ಬರ್ತಾನೆ. ಆದ್ರೆ ಸ್ವಲ್ಪ ನೀವು ತಾಳ್ಮೆಯಿಂದ ಅದನ್ನು ಓದಿ ಅರ್ಥೈಸ್ಕೋಬೇಕಾಗ್ತೈತಿ ಅಷ್ಟೇ. ಓಕೆ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ನಾವು. ನೋಡ್ರಿ, ನೆಕ್ಸ್ಟ್ ಕ್ವಶನ್ ಪರಿಸರಕ್ಕೆ ಸಂಬಂಧಪಟ್ಟಂತೆ. ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಸೃಜನಾತ್ಮಕ ಅಭಿವ್ಯಕ್ತಿಗೆ ಇದು ಉದಾಹರಣೆ ಅಲ್ಲ. ನೋಡ್ರಿ, ಸೃಜನಾತ್ಮಕ ನೋಡ್ರಿ ಹೆಂಗೆ ಬಂತು, ಮಜಾ ಬಂತು ಕ್ವಶನ್ನ. ಸೃಜನಾತ್ಮಕ ಅಂತಂದ್ರೆ ಮಕ್ಕಳು ಹೊಸದನ್ನು ಕಲಿಯುವುದು, ಹೊಸದನ್ನು ಸೃಜನೆ ಮಾಡುವುದು. ಅಂದ್ರೆ ಹೊಸದು ರೀ, ಹೊಸದೇನಾದರೂ ನಮ್ಮ ಚಿಂತನೆಗಳನ್ನು ವ್ಯಕ್ತಪಡಿಸಿದ್ರ ಅಥವಾ ನಮ್ಮ ಕ್ರಿಯೆಯಲ್ಲಿ ಹೊಸ ಹೊಸದು ಜ್ಞಾನ ಬರ್ಕೋತ ಹೋಯ್ತಂದ್ರೆ ಅದನ್ನೇ ಸೃಜನಾತ್ಮಕತೆ ಅಂತ ಕರಿತೀವಿ. ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಸೃಜನಾತ್ಮಕ ಅಭಿವ್ಯಕ್ತಿಗೆ ಇದು ಉದಾಹರಣೆ ಅಲ್ಲ. ನೋಡ್ರಿ, ಸೃಜನಾತ್ಮಕ ಕಾದಂಬರಿಗಳ ಓದುವಿಕೆ, ಕಾದಂಬರಿಗಳನ್ನು ಓದುವುದರಿಂದ ಆತನಲ್ಲಿ ಸೃಜನಾತ್ಮಕತೆ ಬೆಳಿತೈತಿ. ಆದ್ರೆ ಕ್ವಶನ್ ಏನು ಕ್ಯಾನ, ಪರಿಸರ ಅಧ್ಯಯನದಲ್ಲಿ ಕ್ಯಾನಲ್ಲ, ಅಲ್ಲಿ ಕಾದಂಬರಿಗಳು ಓದೋದು ಅಷ್ಟು ಉಪಯೋಗ ಆಗೋದಿಲ್ಲ, ಅದಕ್ಕೆ ಅದೇ ಹೊರಗೆ ಹೋಗ್ತೈತಿ. ತೇಪೆ ಚಿತ್ರಗಾರಿಕೆ ತಯಾರಿಕೆ ಎಸ್ 100% ಸರಿ ಆಗ್ತೈತಿ. ಪ್ರದರ್ಶನ ಕಲೆ ಎಸ್ ಪ್ರೆಸೆಂಟೇಷನ್ ಸ್ಕಿಲ್ ಅದನ್ನು ಬೇಕಾಗ್ತೈತಿ. ಕೈಗೊಂಬೆ ಪ್ರದರ್ಶನ, ಇವು ಮೂರು ಸಮಾಜ ವಿದ್ಯಾ ಅಂದ್ರೆ ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಸೃಜನಾತ್ಮಕ ಅಭಿವ್ಯಕ್ತಿಗೆ ಉದಾಹರಣೆಗಳಾಗ್ತವ. ಆದರೆ ಸೃಜನಾತ್ಮಕ ಕಾದಂಬರಿಗಳ ಓದುವಿಕೆ ಸಫಿಸೆಂಟ್ ಆಗೋದಿಲ್ಲ. ಅಲ್ಲಿ ಏನಾಗ್ತೈತಿ, ಮಗುವಿನಲ್ಲಿ ಭಾಷಾ ಅಭಿವೃದ್ಧಿಯ ಬಗ್ಗೆ ಸೃಜನಾತ್ಮಕತೆ ಬೆಳ್ಕೋತ ಹೋಗ್ತೈತಿ ಹೊರತು ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಅದು ಉದಾಹರಣೆ ಆಗುವುದಿಲ್ಲ. ಕ್ವಶನ್ನ ಏನು ಕೇಳೋಣ ಏನಿಲ್ಲ, ಒಂದು ಸಲ ಸೂಕ್ತವಾಗಿ ಓದ್ಕೊಂಡು ನೀವು ಉತ್ತರದತ್ತ ಹೋಗ್ರಿ, ನಿಮ್ಮ ಏನಾಗ್ತೈತಿ ಆನ್ಸರ ಸರಿ ಆಗೇ ಆಗ್ತೈತಿ. ನೆಕ್ಸ್ಟ್ ಕ್ವಶನ್, ಪರಿಸರ ವಿಜ್ಞಾನ ಕಲಿಕೆಯಲ್ಲಿ ವೀಕ್ಷಣೆ ಮೂಲಕ. ನೋಡ್ರಿ ಹೆಂಗೆ ಮಜಾ ಬಂತ ಕ್ವಶನ್, ವೀಕ್ಷಣೆ ಬಗ್ಗೆ ಕ್ವಶನ್ ಕೇಳ್ಕೊತ ಬರ್ತಾನ. ಪರಿಸರ ವಿಜ್ಞಾನ ಕಲಿಕೆಯಲ್ಲಿ ವೀಕ್ಷಣೆ ಮೂಲಕ ಕಲಿಕೆ ಹಿಂದಿರುವ ಪ್ರಮುಖ ಉದ್ದೇಶ. ನೋಡ್ರಿ, ಮಗು ಸುಮಾರು ವಿಧಾನದಲ್ಲಿ ಕಲ್ಕೋತ ಹೋಗ್ತೈತಿ, ಅದರಲ್ಲಿ ಇರ್ತಕ್ಕಂಥ ಒಂದು ವಿಧಾನ ಯಾವುದಂತಂದ್ರೆ ವೀಕ್ಷಣೆ ಮೂಲಕ ಕಲಿಯುವುದು. ನೋಡ್ರಿ, ಮಗು ವೀಕ್ಷಿಸ್ತಾ ಕಲಿತೈತಿ, ನೋಡ್ತಾ ಕಲಿತೈತಿ, ಆಡ್ತಾ ಕಲಿತೈತಿ, ಹಾಡ್ತಾ ಕಲಿತೈತಿ, ಪಾಠಗಳ ಮೂಲಕ ಕಲಿತೈತಿ, ಗದ್ಯಗಳ ಮೂಲಕ ಕಲಿತೈತಿ, ಪದ್ಯಗಳ ಮೂಲಕ ಕಲಿತೈತಿ, ನೋಡ್ತಾ ಕಲಿತೈತಿ, ಪ್ರಯೋಗಗಳ ಮೂಲಕ ಹೆಂಗೆ ಬೇಕಾದಂಗೆ. ಈಗ ನಾ ಏನೆಲ್ಲ ನಿಮಗೆ ಎಕ್ಸಾಂಪಲನ್ನು ಕೊಟ್ಕೋತ ಹೋದ್ನಲ್ಲ, ಇವು ಪ್ರತಿಯೊಂದನ್ನು ಒಂದು ಬೋಧನಾ ಕೌಶಲ್ಯನೇ. ಕ್ವಶನ್ಗಳನ್ನು ಸತ ಹಿಂಗೆ ಫ್ರೈ ಮಾಡ್ಕೋತ ಬರ್ತಾನ, ನೆನ್ಪಿಟ್ಕೋರಿ. ಪರಿಸರ ವಿಜ್ಞಾನ ಕಲಿಕೆಯಲ್ಲಿ ವೀಕ್ಷಣಾ ಮೂಲಕ ಕಲಿಕೆ ಹಿಂದಿರುವ ಪ್ರಮುಖ ಪರಿಕಲ್ಪನೆ ಯಾವುದಂತಂದ್ರೆ ತನ್ನ ಅನುಭವದ ಮೂಲಕ ಜ್ಞಾನದ ಸಂರಚನೆ ಮತ್ತು ಪುನರ್ರಚನೆ. ಎಸ್, 100% ಇತರ ಅನುಭವಗಳ ಮೂಲಕ ದೊರೆತ ಮಾಹಿತಿ ಸಂಗ್ರಹ ಆಗುವುದಿಲ್ಲ, ಪರಿಕಲ್ಪನೆಗಳ ಸೈದ್ಧಾಂತಿಕ ಅರ್ಥೈಸುವಿಕೆ ಆಗುವುದಿಲ್ಲ, ಸ್ಮೃತಿಯಿಂದ ಜ್ಞಾನದ ಪುನಃಸ್ಮರಣೆ ಆಗುವುದಿಲ್ಲ. ತನ್ನ ಅನುಭವದ ಮೂಲಕ ಜ್ಞಾನದ ಸಂರಚನೆ ಮತ್ತು ಪುನರ್ರಚನೆ ಅಂತಕ್ಕಂಥದ್ದು ವೀಕ್ಷಣಾ ಮೂಲಕ ಕಲಿಕೆ ಎಂದಿರತಕ್ಕಂಥ ಪ್ರಮುಖ ಪರಿಕಲ್ಪನೆ ಆಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಪ್ರಶ್ನೆ ನೋಡ್ರಿ, ನೆಕ್ಸ್ಟ್ ಕ್ವಶನ್, ಪರಿಸರ ಅಧ್ಯಯನ ಬೋಧನೆಗೆ ಬಳಸುವ ಬೋಧನಾ ವಿಧಾನಗಳಲ್ಲಿ ಪ್ರಾಮುಖ್ಯತೆ ಪಡೆದಿರುವುದು. ಕ್ವಶನ್ ಹೆಂಗೆ ಬೇಕಾದಂಗೆ ಟ್ವಿಸ್ಟ್ ಮಾಡ್ಬೋದು ಅವರು. ಯಾಕಂತಂದ್ರೆ ಒಮ್ಮೆ ಪಡೆದಿರುವುದನ್ನು ಕೇಳ್ಬೋದು ಅಥವಾ ಪಡೆಯದಿರುವುದನ್ನು ಕೇಳ್ಬೋದು. ನೀವು ಕ್ವಶನನ್ನು ಓದೋ ಮುಂದೆ ತಾಳ್ಮೆಯಿಂದ ನೋಡ್ರಿ, ಎಷ್ಟೋ ಆನ್ಸರ್ಗಳನ್ನು ನಾವು ಗೊತ್ತಿದ್ರು ರಾಂಗ್ ಹಾಕ್ಬಿಡ್ತೀವಿ. ಯಾಕಂದ್ರೆ ಓದೋ ಮುಂದೆ ಏನಾದರೂ ಮಿಸ್ಟೇಕ್ ಮಾಡಿರ್ತೀವಿ, ಎ ಹಾಕೋ ಬದಲು ಬಿ ಹಾಕಿರ್ತೀವಿ. ಯಾಕಂದ್ರೆ ಕೆಲವೊಂದೊಂದು ಮಾರ್ಕ್ಸ್ ನಮಗೆ ಇಂಪಾರ್ಟೆಂಟ್ ಅಲ್ಲ, ಹೌದಾ? ನೀವು ಬರಲಾರ್ದು ಟಫ್ ಇರ್ತಕ್ಕಂಥ ಕ್ವಶನ್ಗಳ ಬಗ್ಗೆ ಟೆನ್ಷನ್ ತೊಗೋಬಾರ್ದು ಜಾಸ್ತಿ. ನಿಮಗೆ ಬರ್ತಕ್ಕಂತಹ ನೀವು ಸುಮಾರು ವರ್ಷಗಳಿಂದ ಪ್ರಾಕ್ಟೀಸನ್ನು ಮಾಡಿರ್ತೀರಿ ಆ ಕ್ವಶನ್ಗಳನ್ನು. ನಿಮ್ಮ ಜ್ಞಾನ ಪಟದಲ್ಲಿ, ನಿಮ್ಮ ಸ್ಮೃತಿ ಪಟದಲ್ಲಿ ನಿಮ್ಮಲ್ಲಿರ್ತಕ್ಕಂಥ ನಾಲೆಜ್ ನಿಮಗೆ ಹೆಲ್ಪ್ ಮಾಡೇ ಮಾಡ್ತೈತಿ. ಆದ್ರೆ ಬರ್ತಕ್ಕಂಥ ಕ್ವಶನ್ಗಳಿಗೆ ಮಾತ್ರ ರಾಂಗ್ ಹಾಕಿ ಬರ್ತಕ್ಕಂಥ ಚಾನ್ಸ್ ಮಾಡಬೇಡ್ರಿ. ಯಾಕಂದ್ರೆ ಅವೇ ನಿಮಗೆ ಕೈ ಹಿಡ್ತಾವ. ಎಷ್ಟೋ ಕ್ವಶನ್ಗಳು ಬಿರಿ ಇರ್ತಾವ, ಟಫ್ ಇರ್ತಾವ, ಅಂಥ ಕ್ವಶನ್ಗಳು ರಾಂಗ್ ಆದ್ರೆ ನೋ ಟೆನ್ಷನ್. ಯಾಕಂದ್ರೆ ಬರುವಂತಹ ಸರಳ ಪ್ರಶ್ನೆಗಳನ್ನೇ ನಾವು ಎಷ್ಟೋ ಸಲ ರಾಂಗ್ ಹಾಕ್ಬಿಡ್ತೀವಿ. ಆ ತಪ್ಪುಗಳು ನಮ್ಮಿಂದ ಆಗಬಾರ್ದು. ಒಮ್ಮೆ ಕ್ವಶನ್ಗಳನ್ನು ಓದೋ ಮುಂದೆ ಸೂಕ್ಷ್ಮವಾಗಿ ತಾಳ್ಮೆಯಿಂದ ಓದ್ಕೋರಿ. ಕ್ವಶನ್ ಏನು ಕ್ಯಾನ, ಕ್ವಶನ್ ಪಾಸಿಟಿವ್ ವೈಸ್ ಸೆನ್ಸ್ ಕೊಡ್ತದೋ, ಕ್ವಶನ್ ನೆಗೆಟಿವ್ ಸೆನ್ಸ್ ಕೊಡ್ತದೋ, ಅದನ್ನು ನೀವು ಒಮ್ಮೆ ತಿಳ್ಕೊಂಡು ಆ ಪ್ರಶ್ನೆಗೆ ಉತ್ತರವನ್ನು ಹಾಕಲಿಕ್ಕೆ ಪ್ರಯತ್ನವನ್ನು ಮಾಡಿರಿ. ಇಲ್ಲಿ ಏನು ಕ್ಯಾನ ಪ್ರಶ್ನೆ, ಪರಿಸರ ಅಧ್ಯಯನ ಬೋಧನೆಗೆ ಬಳಸುವ ಬೋಧನಾ ವಿಧಾನಗಳಲ್ಲಿ ಪ್ರಾಮುಖ್ಯತೆ ಪಡೆದಿರುವುದು ಕ್ಯಾನ ಯಾವುದು ಪ್ರಾಮುಖ್ಯತೆ ಪಡೆದೈತಿ ನೋಡ್ರಿ. ಆಪ್ಷನ್ಗಳನ್ನು ಓದ್ಕೋತೋಗ್ರಿ. ವಿದ್ಯಾರ್ಥಿಗಳನ್ನು ನಿಷ್ಕ್ರಿಯ ಬಂತು ನೆಗೆಟಿವಿಟಿ ರಾಂಗ್ ಆಗ್ತೈತಿ. ಶಿಕ್ಷಕರಿಗೆ ಅವರ ಇಚ್ಛೆಯಂತೆ ವಿವರಿಸುವ ಅವಕಾಶ ರಾಂಗ್ ಆಗ್ತೈತಿ. ವಿದ್ಯಾರ್ಥಿಗಳನ್ನ ಗುಂಪಿನಲ್ಲಿ ಒಗ್ಗೂಡಿಸಿ ಕಾರ್ಯನಿರ್ವಹಿಸುವ ಅವಕಾಶ ಕೊಡುವುದು ಪಾಸಿಟಿವ್ ಸೆನ್ಸನ್ನು ಕೊಡ್ತೀವಿ.
ಪರಿಸರ ಅಧ್ಯಯನ ಬೋಧನೆಗೆ ಬಳಸ್ತಕ್ಕಂಥ ವಿಧಾನಗಳಲ್ಲಿ ನೋಡ್ರಿ, ವಿದ್ಯಾರ್ಥಿಗಳನ್ನು ಗುಂಪಿನಲ್ಲಿ ನಾವು ಒಗ್ಗೂಡಿಸ್ತೀವಿ, ಕಾರ್ಯನಿರ್ವಹಿಸುವ ಅವಕಾಶವನ್ನು ಮಾಡಿಕೊಡ್ತೀವಿ. ಯಾಕಂದ್ರೆ ಮಕ್ಕಳಿಗೆ ನಾವು ಗುಂಪನ್ನು ಮಾಡಿ ಅವ್ರದ್ದೇ ಆಗಿರ್ತಕ್ಕಂಥ ಕಾರ್ಯಚಟುವಟಿಕೆಯಲ್ಲಿ ನಾವು ತೊಡಗಿಸ್ಕೋತ ಹೋದಂಗೆ ಏನು ಮಾಡ್ತಾವ ಮಕ್ಕಳು ಕಲ್ಕೋತ ಹೋಗ್ತಾವ. ಇದನ್ನೇ ನಾವೇನಂತ ಕರಿತೀವಿ? ಪರಿಸರ ಬೋಧನಾ ವಿಧಾನ ಅಂತ ಕರಿತೀವಿ. ಇನ್ನು ವಿದ್ಯಾರ್ಥಿಗಳನ್ನು ಓದುವಿಕೆಯಿಂದ ಕಲಿಯುವ ಅವಕಾಶ ನೋಡೋದು 1 2 4 3 ರಾಂಗ್ ಆಗ್ತಾವ. ಮೂರನೇ ಆಪ್ಷನ್ ಅತಿ ಹೆಚ್ಚು ಸೂಕ್ತ ಅನಿಸ್ತೈತಿ, ಅತಿ ನೇರವಾಗಿರ್ತಕ್ಕಂಥ ಉತ್ತರ. ವಿದ್ಯಾರ್ಥಿಗಳನ್ನು ಗುಂಪಿನಲ್ಲಿ ಒಗ್ಗೂಡಿಸಿ ಕಾರ್ಯನಿರ್ವಹಿಸುವ ಅವಕಾಶವನ್ನು ನಾವು ಮಾಡಿಕೊಡ್ತೀವಲ್ಲ, ಅದು ಇಲ್ಲಿರ್ತಕ್ಕಂಥ ಪ್ರಮುಖ ಪ್ರಾಮುಖ್ಯತೆಯನ್ನು ಪಡೆದೈತಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಕ್ವಶನ್ ಎಷ್ಟು ಲಾಂಗ್ ಇರ್ತಾವ ಅಷ್ಟು ಸರಳ ಇರ್ತಾವ, ತಲೆಗೆ ಇಟ್ಕೋರಿ. ಕ್ವಶನ್ ಎಷ್ಟು ಶಾರ್ಟ್ ಇರ್ತಾವ ಅಷ್ಟೇ ಟಫ್ ಇರ್ತಾವ. ಪರಿಸರ ಅಧ್ಯಯನ ಬೋಧನೆಯಲ್ಲಿ ನಾವು ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು. ಯಾಕೆ? 100% ರೀ. ಈಗ ಒಂದು ಶಬ್ದ, ಈಗ ಬರೀ ನಾನು ಪರಿಸರ ಅಧ್ಯಯನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ನಿಮಗೆ ಬೋಧನೆ ಮಾಡಕತ್ತೀನಿ ಅಂತ ಅನ್ಕೋಬೇಡ್ರಿ. ಬೇಕಾದ ಬೋಧನಾಶಾಸ್ತ್ರ ಇಟ್ಕೋರಿ ನೀವು. ಯಾಕಂದ್ರೆ ಕನ್ನಡ ಬೋಧನೆ ಮಾಡಿರಿ, ಇಂಗ್ಲೀಷ್ ಬೋಧನೆ ಮಾಡಿರಿ, ಪರಿಸರ ಬೋಧನೆ ಮಾಡಿರಿ, ವಿಜ್ಞಾನ ಬೋಧನೆ ಮಾಡಿರಿ, ಸಮಾಜ ವಿಜ್ಞಾನ ಬೋಧನೆ ಮಾಡಿರಿ, ಬೇಕಾದಂತಹ ನೀವು ವಿಷಯವನ್ನು ಬೋಧನೆ ಮಾಡಿರಿ, ಅಲ್ಲಿ ಮೌಲ್ಯಗಳಂತೂ ಇದ್ದೇ ಇರ್ತಾವ. ಮೌಲ್ಯಗಳಿಲ್ಲಾರ್ದ ನಾವು ಸಬ್ಜೆಕ್ಟ್ಗಳನ್ನು ಬೋಧನೆ ಮಾಡೋದನ್ನೇ ಇಲ್ಲ. ಯಾಕಂದ್ರೆ ಅಲ್ಲಿ ಹಿಂದೆ ಇರ್ತಕ್ಕಂಥ ಉದ್ದೇಶ ಏನು? ಆ ಸಬ್ಜೆಕ್ಟ್ಗಳ ಮೇಲೆ ಮಕ್ಕಳಿಗೆ ನಾವು ಮೌಲ್ಯಗಳನ್ನು ಕಲಿಸ್ಕೋತ ಬರಬೇಕು. ಒಂದು ಸಲ ನನ್ನ ಕೂಡ ಪ್ರಶ್ನೆ ಹೋದ್ರಿ ಈಗ ನೋಡ್ರಿ, ಫಸ್ಟ್ ಆಪ್ಷನ್ ಏನೈತಿ? ಪರಿಸರ ಅಧ್ಯಯನ ಕಲಿಕೆ ಪ್ರಮುಖವಾಗಿ ಮಗುವಿನ ಭಾವನಾತ್ಮಕ ವಲಯದ ಮೇಲೆ ಗಮನ ಕೇಂದ್ರೀಕರಿಸುತ್ತೈತಿ. ಎಸ್, ಇದು ಸರಿ ಐತಿ. ಬಟ್ ಇನ್ನೂ ಮೂರು ಆನ್ಸರ್ಗಳನ್ನ ನೋಡ್ಕೊಳ್ಳೋಣ. ಪರಿಸರ ಅಧ್ಯಯನ ಕಲಿಕೆ ಪ್ರಮುಖವಾಗಿ ಮಗುವಿನ ಜ್ಞಾನಾತ್ಮಕ ವಲಯದ ಮೇಲೆ ಗಮನ ಕೇಂದ್ರೀಕರಿಸುತ್ತದೆ. ಪರಿಸರ ಅಧ್ಯಯನ ಕಲಿಕೆಯು ಹೆಚ್ಚಾಗಿ ಪರಿಸರದ ಪ್ರತಿಕೂಲ ವಿಪತ್ತುಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಪರಿಸರ ಅಧ್ಯಯನ ಕಲಿಕೆ ಹೆಚ್ಚಾಗಿ ವೈಜ್ಞಾನಿಕ ಅಂಶಗಳ ಮೇಲೆ ಗಮನ ಕೇಂದ್ರೀಕರಿಸುತ್ತದೆ. ನೋಡ್ರಿ, ಇಲ್ಲಿ ಫಸ್ಟ್ ಆಪ್ಷನ್ ಯಾಕೆ ಕರೆಕ್ಟ್ ಆಗ್ತಿತ್ತು ಅಂತಂದ್ರೆ, ಪರಿಸರ ಅಧ್ಯಯನ ಕಲಿಕೆ ಪ್ರಮುಖವಾಗಿ ಮಗುವಿನ ಭಾವನಾತ್ಮಕ ವಲಯದ ಮೇಲೆ ಗಮನವನ್ನು ಸೆಳೆತೈತಿ. ಎಸ್, ಅಲ್ಲಿ ಏನಾಗ್ತೈತಿ? ಭಾವನಾತ್ಮಕ ವಲಯದ ಮೇಲೆ ಗಮನ ಸೆಳೆದಂಗೆ ಸೆಳೆದಂಗೆ ಮಗು ಎಲ್ಲ ಒಂದು ಜ್ಞಾನವನ್ನು ಪಡ್ಕೋತ ಹೋಗ್ತೈತಿ. ಅಂದ್ರೆ ಹಿಂಗಾದ್ರೆ ಹಿಂಗಾಗ್ತೈತಿ, ಹಿಂಗಾದ್ರೆ ಹಿಂಗಾಗ್ತೈತಿ, ಹಿಂಗೆ ಇವ ಪರಿಣಾಮಗಳಾದ್ರೆ ಹಿಂಗೆ ಕೆಟ್ಟ ಪರಿಣಾಮಗಳಾಗ್ತವೆ ಅಂತೇಳಿ ಮಗುವಲ್ಲಿ ಏನು ಮಾಡ್ತದ, ಕಲ್ಕೋತ ಹೋಗ್ತೈತಿ. ಇದರ ಹಿಂದಿರ್ತಕ್ಕಂಥ ಒಂದು ಉದ್ದೇಶ ಏನಂತಂದ್ರೆ, ಪರಿಸರ ಅಧ್ಯಯನ ಕಲಿಕೆ ಪ್ರಮುಖವಾಗಿ ಮಗುವಿನ ಭಾವನಾತ್ಮಕ ವಲಯದ ಮೇಲೆ ಗಮನವನ್ನು ಕೇಂದ್ರೀಕರಿಸುತ್ತೈತಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಆನ್ಸರ. ನೆಕ್ಸ್ಟ್ ಕ್ವಶನ್, ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಬೋಧನಾ ಕಲಿಕೆಯಲ್ಲಿ ಸಾಮಾನ್ಯವಾಗಿ ಬಳಸುವ ಪ್ರಶ್ನಾತಂತ್ರ. ಎಂಥ ಪ್ರಶ್ನಾತಂತ್ರವನ್ನು ನಾವು ಬಳಸ್ತೀವಿ? ಉತ್ತೇಜನವನ್ನು ನಿಯಮಗಳಿಗನುಸಾರವಾಗಿ ಒದಗಿಸುವುದು ರಾಂಗ. ತರಗತಿಯಲ್ಲಿ ಕುತೂಹಲವನ್ನು ಉಂಟು ಮಾಡ್ತಕ್ಕಂಥ ಪ್ರಶ್ನೆಗಳನ್ನು ಶಿಕ್ಷಕ ಕೇಳ್ತಾ ಬಂದಂಗ ಮಗು ಏನು ಮಾಡ್ತೈತಿ, ತನ್ನದಾಗಿರ್ತಕ್ಕಂಥ ಒಂದು ಕ್ಯೂರಿಯಾಸಿಟಿಯನ್ನು ಮಗು ಬೆಳೆಸ್ಕೋತಾ ತನ್ನ ಒಂದು ಜ್ಞಾನವನ್ನು ಹೆಚ್ಚು ಮಾಡ್ಕೋತ ಹೋಗ್ತೈತಿ. ತರಗತಿಯಲ್ಲಿ ಶಿಸ್ತನ್ನು ಕಾಪಾಡೋದು ರಾಂಗ, ಬೋಧನಾ ಕಡೆಗೆ ಮಕ್ಕಳ ಅವಧಾನವನ್ನು ಸೆಳೆಯೋದು ರಾಂಗ. ನೋಡ್ರಿ, ಇಲ್ಲಿ ಸೂಕ್ತವಾಗಿರ್ತಕ್ಕಂಥದ್ದು ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಒಬ್ಬ ಶಿಕ್ಷಕನಾದವನು ಪಾಠ ಮಾಡೋ ಮುಂದೆ ಎಂತಹ ಪ್ರಶ್ನೆಗಳನ್ನು ಕೇಳಬೇಕಂದ್ರೆ ಮಕ್ಕಳ ಕುತೂಹಲವನ್ನು ಉಂಟು ಮಾಡ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ಕೊತ ಬರ್ಬೇಕಾಗ್ತೈತಿ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ನೋಡ್ರಿ. ಈಗ ಯಾವುದೋ ಒಂದು ಪಾಠವನ್ನು ನೀವು ಹೇಳಕತ್ತೀರ ಅಂತಂದ್ರೆ ನೋಡ್ರಿ, ಈಗ ಒಂದು ಎಕ್ಸಾಂಪಲ್, ಫಾರ್ ಎಕ್ಸಾಂಪಲ್ ನಿಮ್ಗೆ ಅರ್ಥ ಮಾಡಿಸ್ಬಿಡ್ತೀನಿ. ಆಕಾಶದಲ್ಲಿ ಮಳೆಯಾಗೋ ಮುಂದೆ ಫಸ್ಟಿಗೆ ಮಿಂಚು ಕಂಡು ಅನಂತರ ಗುಡುಗಿನ ಶಬ್ದ ಕೇಳಿಸ್ತೈತಿ. ಮಗು ನಿಮಗೆ ಇದು ಹೆಂಗೆ ಅನಿಸ್ತೈತಿ ಅಂತ ನಾ ಪ್ರಶ್ನೆ ಕೇಳಿದ್ರೆ ಮಕ್ಕಳು ವಿಭಿನ್ನವಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಕೋತ ಬರ್ತಾರೆ. ಆದ್ರೆ ನಾನು ಕೊನೆಯದಾಗಿ ಬೆಳಕಿನ ವೇಗ ಅಧಿಕವಾಗಿರ್ತೈತಿ, ಶಬ್ದದ ವೇಗ ಕಮ್ಮಿ ಆಗಿರ್ತೈತಿ, ಅದಕ್ಕೆ ನಾವು ನಮಗೇನು ಅನಿಸ್ತೈತಿ, ಆಕಾಶದಲ್ಲಿ ಮೊದಲು ಏನಾಗ್ತೈತಿ, ಮಿಂಚಿನ ಶಬ್ದ ಕೇಳಿಸಿ ಅನಂತರ ಶಬ್ದದ ಆ ಒಂದು ಶಬ್ದ ಕೇಳಿಸ್ತೈತಿ ಅಂತ ಹೇಳಿದಾಗ ಆ ಒಂದು ಪರಿಕಲ್ಪನೆ ಮಕ್ಕಳಲ್ಲಿ ಕ್ಲಿಯರ್ ಆಗ್ತೈತಿ. ಆದ್ರೆ ಬೆಳಕು ಮತ್ತು ಮಿಂಚು ಅಂದ್ರೆ ಮಿಂಚು ಮತ್ತು ಬೆಳಕು ಸಂಭವಿಸುವುದು ಒಮ್ಮೆ, ಆದ್ರೆ ನಮಗೆ ಆ ಒಂದು ವಿಜ್ಞಾನದ ಪರಿಕಲ್ಪನೆಯಲ್ಲಿ ಭಿನ್ನ ಭಿನ್ನ ಅಂತೇಳಿ ನಾನೊಂದು ಎಕ್ಸಾಂಪಲ್ಗಳನ್ನು ಕೊಟ್ಟು ಮಕ್ಕಳಿಗೆ ತಿಳಿಸಿದಾಗ ಏನಾಗ್ತೈತಿ, ಆ ಒಂದು ಪರಿಕಲ್ಪನೆಯನ್ನು ಮನದಟ್ಟಾಗ್ತೈತಿ. ಇಂತಹ ಕುತೂಹಲಕಾರಿ ಪ್ರಶ್ನೆಗಳನ್ನು ನಾನು ಕೇಳ್ಕೊತ ಬೋಧನೆ ಮಾಡಿದ್ರೆ ಆ ಮಕ್ಕಳಿಗೆ ಆ ವಿಷಯ ಹೆಚ್ಚು ಹೆಚ್ಚು ಪರಿಣಾಮಕಾರಿಯಾಗಿ ಮನಸ್ಸಿನಲ್ಲಿ ಬೇರೂರ್ತಾ ಬರ್ತೈತಿ. ಇಂಥ ಪ್ರಶ್ನೆಗಳನ್ನ ಕೇಳ್ಕೊತ ಯಾಕೆ ಬರ್ತಾನಂತಂದ್ರೆ, ಒಬ್ಬ ಶಿಕ್ಷಕನಾದವನು ಮಗುವಿನಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಆತ ಮೈಂಡ್ನಲ್ಲಿರ್ತಕ್ಕಂಥ ಒಬ್ಬ ಶಿಕ್ಷಕನಾದವನು ವಿದ್ಯಾರ್ಥಿಗಳ ಮೈಂಡ್ಗಳ ಮೂಲಕ, ಹೌದಾ, ಜ್ಞಾನಾತ್ಮಕ ವಲಯ ಮಗುವಿನಲ್ಲಿ ಹೆಚ್ಚು ಹೆಚ್ಚು ಜ್ಞಾನವನ್ನು ಬೆಳೆಸುವುದನ್ನೇ ಏನಾಗ್ತೈತಿ ಇಲ್ಲಿ ಶಿಕ್ಷಕನ ಪ್ರಮುಖವಾಗಿರ್ತಕ್ಕಂಥ ಕರ್ತವ್ಯ ಆಗ್ತೈತಿ. ಸಿಂಪಲ್, ತರಗತಿಯಲ್ಲಿ ಕುತೂಹಲಕಾರವನ್ನು ಉಂಟು ಮಾಡುವುದು. ನೆಕ್ಸ್ಟ್ ಕ್ವಶನ್, ಲಾಸ್ಟ್ ಕ್ವಶನ್, ವಿಜ್ಞಾನ ಶಿಕ್ಷಕರು ಮಕ್ಕಳಿಗೆ ಮಾನವನ ದೇಹದ ರೂಪರೇಖೆಯನ್ನು ನೀಡಿ ಅದರಲ್ಲಿ ಜೀರ್ಣಾಂಗ ವ್ಯೂಹವನ್ನು ರಚಿಸಲು ಸೂಚಿಸುವರು. ಈ ಪ್ರಕ್ರಿಯೆಯ ಮುಖ್ಯ ಉದ್ದೇಶ. ನೋಡಿ, ಇಲ್ಲಿನೂ ಏನೈತಿ, ಅಪ್ಲೈಡ್ ಕ್ವಶನ್ ಐತಿ, ಬಟ್ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ ಇದು. ನೋಡ್ರಿ, ವಿಜ್ಞಾನ ಶಿಕ್ಷಕರು ಮಕ್ಕಳಿಗೆ ಮಾನವನ ದೇಹದ ರೂಪರೇಷೆಯನ್ನು ಕೊಟ್ಟಾರ, ಅಲ್ಲಿ ಜೀರ್ಣಾಂಗ ವ್ಯೂಹವನ್ನು ರಚಿಸಲು ಸೂಚಿಸುವರು. ಇಲ್ಲಿರ್ತಕ್ಕಂಥ ಮುಖ್ಯ ಉದ್ದೇಶ ಏನು? ಚಿತ್ರರಚನಾ ಕೌಶಲ್ಯ ಆಧರಿಸಿ ಕಲಿಯುವವನನ್ನು ಗುರುತಿಸುವುದು. ಸರಿ ಆಗ್ತೈತಿ, ಬಟ್ ಅಷ್ಟು ಸೂಕ್ತ ಅನಿಸ್ತೈತ್ಯಾ? ನಾಲ್ಕು ಆಪ್ಷನ್ಗಳನ್ನು ಒಮ್ಮೆ ಓದಬೇಕು. ಚಿತ್ರರಚನಾ ಪ್ರಕ್ರಿಯೆಯನ್ನು ಗಮನಿಸಿ ಮೌಲ್ಯೀಕರಿಸುವುದು ಅಷ್ಟು ಓಕೆ, ಇದು ಅಷ್ಟು ಸಫಿಸೆಂಟ್ ಅನ್ಸಂಗಿಲ್ಲ. ಘಟಕಾಂಶವನ್ನು ಹೆಸರಿಸಿದ ಚಿತ್ರದ ಮೂಲಕ ಕಲಿಯುವವರನ್ನು ಪರೀಕ್ಷಿಸುವುದು, ಇದು ಆಗುವುದಿಲ್ಲ. ಚಿತ್ರರಚನೆಯ ಮೂಲಕ ಕಲಿಯುವವ ಸಂಗತಿಯ ಬಗ್ಗೆ ಹೊಂದಿರುವ ಅಂಶವನ್ನು ಹೊರತೆಗೆಯುವುದು. ಎಷ್ಟು ಮಜಾ ಐತೆ ನೋಡ್ರಿ, ಎಷ್ಟು ಸೆನ್ಸ್ ಕೊಡ್ತೈತಿ ಸೆಂಟೆನ್ಸ್ ಇದು. ಆ ವಾಕ್ಯ ಅಷ್ಟು ಸೆನ್ಸ್ ಕೊಡ್ತದಂತಂದ್ರೆ, ಚಿತ್ರರಚನೆಯ ಮೂಲಕ ಕಲಿಯುವವ ಸಂಗತಿಯ ಬಗ್ಗೆ ಹೊಂದಿರುವ ಅಂಶವನ್ನು ಹೊರತೆಗೆಯುವುದನ್ನು ಏನು ಮಾಡ್ತೈತಿ ಇಲ್ಲಿ ಹೆಚ್ಚು ಹೆಚ್ಚು ಮುಖ್ಯ ಉದ್ದೇಶ ಆಗ್ತೈತಿ. ನೋಡ್ರಿ, ಚಿತ್ರ ರಚಿಸ್ತೈತಿ, ಅದನ್ನು ಕಂಡ್ಕೋತೈತಿ, ಮಾನವನ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಗಗಳ ಬಗ್ಗೆ ಆ ಮಗು ಕಲ್ಕೋತ ಹೋಗ್ತೈತಿ. ಹಿಂಗೆ ಕೇಳ್ತಾ ಬರ್ತಾನೆ ಪ್ರಶ್ನೆಗಳನ್ನ. ಪ್ರಶ್ನೆಗಳು ಸಿಂಪಲ್ ಆಗೇ ಇರ್ತಾವ. ಆ ಒಂದು ಪ್ರಶ್ನೆಗಳು ಏನಕ್ಕೆ ಅನ್ನ ಅದಕ್ಕೆ ನೀವು ಒಂದು ಸ್ವಲ್ಪ ಥಿಂಕ್ ಮಾಡಿ ಉತ್ತರವನ್ನು ಮಾಡೇ ಮಾಡ್ತೀರಿ, ನೋ ಡೌಟ. ಆರಾಮಾಗಿ ಅದನ್ನು ಓದ್ರಿ. ಆ ಪ್ರಶ್ನೆಗೆ ಇರ್ತಕ್ಕಂಥ ಹಿಂದೆ ಸೆನ್ಸ್ ಅಂದ್ರೆ ಸೆನ್ಸ್ ಏನೈತಿ ಅದನ್ನು ಕಂಡುಕೋರಿ, ಆಮೇಲೆ ಸರಿಯಾಗಿ ಅದನ್ನು ಉತ್ತರವನ್ನು ಮಾಡಿರಿ, ನಿಮ್ಮ ಆನ್ಸರ್ ಕರೆಕ್ಟಾಗೇ ಆಗ್ತೈತಿ, don't worry. Okay, ಮತ್ತೆ ನೆಕ್ಸ್ಟ್ ತರಗತಿಯಲ್ಲಿ ನಿಮಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.